बोलें अच्छा मैं इसको बोल लो लक्का नंबर दे रही है गाड़ी नंबर ये 05 एमजी 8919 पूरा लक्का पार्टी पूरा जना बड़वा स्वामी हूं इन्है टाइप कर लो ध्यान से ओके श्री इनको एक वाइड मार्क ಅಸೈನ್ ಕೊ ಕೊಯೆ ಆ ಅಕ್ಸೆಪ್ಟ್ ಕೊಡಲ್ಲ ಆಚೆ 2 ಲಕ್ಷಕ್ಕೆ ಆಗಲಾದ್ರೆ ಸರ್ ಅಲ್ಲಿ ಸೈಲೆಂಟ್ ಆಗಿ ಮಾಡ್ಲಿ ಇಮಿಡಿಯೇಟ್ ಆಗಿ ಮಾಡಿ ಯಾಕಂದ್ರೆ ಆಗಲಾದ್ರೆ ಕೊಡೆಯೆ ಅಲ್ಲೇ ಗ್ಯಾಸ್

ಅವ್ನ ಸ್ವಂತ ಖರ್ಚಿಗೆ ಅಂತ ನಾನು ಕೊಡ್ತಾ ಇ ಎಮ್ ಐ ದುಡ್ಡನ್ನೆಲ್ಲ ಬಳಸ್ಕೊಂಡ್ಬಿಟ್ಟು ನನಗೆ ತೊಂದರೆ ಮಾಡಿದ್ದೇನೆ ಸಾರ್ ಬೇರೆ ಬಹಳ ಬಿಸಿ ಇದ್ರು ನಾನು ಎಲ್ಲರೂ ಸಮಯಾನು ವ್ಯರ್ಥ ಮಾಡಿದೆ ಗಜಪತಿ ಇಲ್ಲಿವರೆಗೂ ನಾನು ಫೈನಾನ್ಸ್ ಮಾಡೋ ಗಾಡಿಗಳು ಮಾತ್ರ ೀಸ್ ಮಾಡ್ತಿದ್ದೆ ಇನ್ನು ಮುಂದಕ್ಕೆ ಕರ್ನಾಟಕದಲ್ಲಿ ಫೈನಾನ್ಸ್ ಮಾಡೋ ಎಲ್ಲ ಲಿಟಿಕೇಷನ್ ಗಾಡಿಗಳು ದಂಧೇನು ನಿಮ್ದೆ ಅಲ್ವಾ ಇನ್ನು ಮುಂದಕ್ಕೆ ಅದು ನಿಮ್ದಲ್ಲ ಇವತ್ತಿಂದ ನನಗೆ ನಿಮಗೆ ಶುರು ಇವತ್ತಿಂದೇನೋ ಈಗಲಿಂದನೇ ಶುರು ನಾನೇನು ಎಡ್ಡಕ್ಕೆ ಕೊಡ್ತೀನಿ ಹಾಂ ಮಾ ಓಕೆ ಓಕೆ ரெட் ஆயா சார்